ನಾಲ್ಕೂವರೆ ಆಯ್ತು ನೋಡಿ ಟೈಮ್. ಅಂಗಳ ಬಕ್ಲ ಕಸ ಹೊಡೆದು ನೀರು ಹಾಕಿ ರಂಗೋಲಿ ಹಾಕಿ ಅಷ್ಟು ಮನೆ ಕಸ ಅದು ಹೊಡಿತೀನಿ. ಅಕ್ಕ ರೊಟ್ಟಿ ಪಲ್ಯ ಅದು ಮಾಡ್ತಾ ಅಂತ ನಾ ಮ್ಯಾಗಿಂದ ಕಸ ಅದು ಹೊಡೆದು ಕಲ್ವರಿಸಿ ಬಾಂಡೆ ಅದಾವ, ಬಾಂಡೆ ಬರ್ತಾವೆ ಈಗ. ಮತ್ತು ಅಡುಗೆ ಒತ್ತಿಕ್ಕಿ ಜಳಕ ಪೂಜೆ ಅದು ಮಾಡ್ತೀನಿ. ಅಕ್ಕ ಅಡುಗೆ ಮಾಡುವಲಕ್ಕ ಮ್ಯಾಗಿಂದ ಅಷ್ಟು ಕೆಲಸ ಮಾಡ್ತೇನೆ. ನಾಲ್ಕೈದು ಮಂದಿಗೆ ಹೊಲಕ್ಕೆ ಬುತ್ತಿ ಕಟ್ಟಬೇಕು ಮನ್ಯಾಗ. ಮತ್ತು ನಾವು ಮತ್ತು ನಾಲ್ಕೈದು ಮಂದಿ ಹಾಕಿ ಕಂಡಪಟ್ಟಿ ಮಂದಿ ಹಾಕಿವಿ. ಮತ್ತು ಎಲ್ಲರಿಗೂ ರೊಟ್ಟಿ ಪಲ್ಯ ಆಗ್ಬೇಕಲ್ಲ, ಹೊತ್ತಾಕತಿ. ಆಗ ಪಾಪ ಕಸ ಅದು ಹೊಡಿತೀನಿ ಅಂದ್ಲೆ, ಬೇಡ ಅಕ್ಕ ನಾ ಹೊರಗಿಂದೆಲ್ಲ ಮಾಡ್ಕೋತೀನಿ ಕೆಲಸ, ನೀ ಅಡುಗೆ ಅದು ಮಾಡ್ಬಿಡುವ ಅಂದ್ಲೆ. ಒತ್ತರಕ ತಕ್ಕಂದು ಮತ್ತು ನಿಧಾನ ಆಗ್ಬಿಡ್ತದೆ ನಂದು, ಅದ್ರ ಸಂಬಂಧ ಮಾಡುವಾಕ ಅಂತ ಹೇಳಿ ರಾತ್ರಿ ನಾ ಮಾಡ್ತೀನಿ ಅಷ್ಟು ಚಪಾತಿ ಪಲ್ಯ ಅನ್ನ ಸಾರು ಮಾಡಿದ್ರಾತು. ದೌಡೆದ್ರು ಬೆಳಕು ಹರಿತಂದ್ರೆ ಮತ್ತೀಗ ಎಲ್ಲರಿಗೂ ಚಹಾ ಮಾಡ್ಕೊಡೋದು ಹಾಕೋದು ಮತ್ತು ಬರೀ ಅದ ಆಗ್ಬಿಡ್ತೈತಿ. ಒಟ್ಟು ಕೆಲಸನ ಆಗೋಂಗಿಲ್ಲ. ಮತ್ತು ನಾಷ್ಟ ಹಾಕಿ ಕೊಡ, ಅದನ್ನ ಕೊಡ, ನೀರು ಕೊಡ ಅಂತೇಳಿ ಎಷ್ಟು ದೌಡ ಹೇಳ್ತೀವಲ್ಲ ಅಷ್ಟು ಹೆಣ್ಮಕ್ಳದು ಹೊರೆ ದೌಡ ಆಗ್ಬಿಡ್ತಾವೆ. ಇದ್ರ ಮತ್ತು ರಾತ್ರಿ ಹತ್ತಾಗ್ಲಿ ಎಲ್ಲ ಬಾಂಡೆ ಮುಸ್ರಿ ಬಾಂಡೆ ಎಲ್ಲ ತಿಕ್ ಮಕ್ಕೊಂಡಿರ್ತೇವಿ. ಅಡುಗೆ ಮನೆ ಇದು ಎಲ್ಲ ಏನೋ ಒಂದು ಬಾಂಡೆ ಇಲ್ದಂಗೆ. ಮತ್ತು ಮುಂಜಾನೆ ಒಂದು ಅಡಿಗೆ ಬಾಂಡೆ ಕೊಟ್ಟಿರ್ತಾವೆ ನೋಡು, ಹೊಲಕ್ಕೆ ಕಟ್ಟಾಕ ಅದು ಅಡ್ಗೆ ಅದು ಭಾಳ ಆಕತ್ತಲ್ಲ, ಮತ್ತು ಕುಡೇ ಬಿಡ್ತಾವೆ ಬಾಂಡೆ ಸಾಮಾನು. ಅಂಗ್ಳಕ್ಕೆ ನೀರು ಹೊಡಿದ ಆತು. ಇನ್ನೊಟ್ಟು ರಂಗೋಲಿ ಹಾಕಿ ಚಹಾ ಇಡ್ತೇನೆ. ವ್ಯವಸ್ಥೆ ಜಗ್ ತಂಡೈತಿ. ಮತ್ತು ಈಗ ಎಲ್ಲರಿಗೆ ಅದ್ಮ್ಯಾಗ ಕಾಸು ಕೊಟ್ರೆ ತಕ್ಕ ಕೊಟ್ಟು ನನ್ ಕೊಟ್ಟು ಚಹಾ ಮಾಡ್ಬಿಡ್ತೇನೆ. ದೌಡಾದ್ರೆ ಹೊರೆ ಮುಗಿತಾವು, ಲೇಟ್ ಆಗ್ಯದ್ರ ಮುಗ್ದ ಹೊತ್ತು ಬಿಡು. ಓಡಾಡ್ದ ಓಡಾಡ್ದ ಕೆಲಸ ಸಂಬಂಧ. ತಗೊಂಡು ಬದ್ನಿಕಾಯಿ ಇದ್ವು ಇವ ಹೆಚ್ಚಿ ಬದ್ನಿಕಾಯಿ ಪಲ್ಯ ಮಾಡೇನಿ. ರೊಟ್ಟಿ ಮಾಡಿ ಒಟ್ಟು ಹೆಸರಿನ ಖಾರ ಮಾಡ್ಬಿಡ್ತೇನೆ. ಅನ್ನಕ್ಕೆ ಆಕತಿ, ಬೇಕಂದಾರ ಪಲ್ಯನೂ ತಿಂತಾರ, ರೊಟ್ಟಿ ಹಚ್ಕೊಂಡು ತಿಂತಾರ. ಸಾರು ಒಟ್ಟು ಮಾಡ್ಬಿಡ್ತೇನೆ. ಒಟ್ಟು ಇದನ್ನ ಮೊದ್ಲು ಚಹಾ ಮಾಡ್ತೇನೆ. ಮತ್ತು ನೀಲ ಚಹಾ ಮತ್ತು ಅಕ್ಕಿ ಪಾಪ ಇಟ್ಕೊಂತ ನಿಂದಿರ್ತ ಚಹಾ ಮಾಡಿ ಇಬ್ರಿಗೂ ಚಹಾ ಮಾಡ್ಕೊಂಡು ಕುಡೋದು. ಹಿಂದಾಗಡೆ ಮತ್ತೆ ಎಲ್ಲರೂ ಎದ್ಮ್ಯಾಗ ಅವ್ರಿಗೆ ಮಾಡಿಕೊಟ್ರಾತ. ಲೇ ಸಾಕು, ತೀರ ಮೆತ್ತ ಬೇದ್ರ ತಿನ್ನಂಗಿಲ್ಲ. ಒಟ್ಟು ಬಿರುಸ್ ಮ್ಯಾಗ ಇರ್ಬೇಕು ಇವ್ರಿಗೆ. ಬದ್ನಿಕಾಯಿ ಹೋಳು ರುಚಿ ಆಕತ್ತ ಅಂದ್ರೆ ತಿನ್ನಕ ಇಳಿ ಬಿಡ್ತೇನೆ. ಇಲ್ಲ ಬನ್ನಿ ಅಕ್ಕ, ಅಯ್ಯೋ ಚಾ ಕುಡಿನಂತ ಬಾ. ಏ ಚಾ ಕಿಟ್ಟೆನಾಕ ನಾ ಚಾ ಕಿಡ್ಬೇಕು ಅನ್ಕೊಂತ ಬಂದ್ ನೋಡಿ. ಪಡ್ಸಲಿ ಕಸ ಹೊಡೆದ ಕಲ್ಲು ವರ್ಷನಕ್ಕ ಎಷ್ಟು ದೌಡ್ ವರ್ಷಿದೆಲ್ಲ ಹಿಂದಗಡೆ ವರ್ಷಾಕ್ ಬರ್ತಿತ್ತಲ್ಲ ಅವ್ರು ಎಷ್ಟು ಹೊಲಕ್ಕದು ಹೋದ್ಮೇಲೆ. ಆಗು ಕೈಲಿ ಕೆಲಸ ಆಗ್ಬಿಡ್ತಾವ ಬಿಡಾಕ. ಮತ್ತೆ ಹೊಳ ಮಳ ಎಲ್ಲಿ ಜಾಗ ಪೂಜೆ ಮಾಡ್ತೀನಿ, ಅದ್ರ ಸಂಬಂಧ ಮ್ಯಾಗಿಂದೆಲ್ಲ ಕಸ ಹೊಡೆದ ಕಲ್ಲು ವರ್ಷನಕ್ಕ. ಇದನ್ನ ಅಡಿಗೆ ಮನಿ ಕಸ ಅದು ಹೊಡೆದತಕ್ಕ ಹಿಂದಗಡೆ ಬೇಕಂದ್ರೆ ವರ್ಷಿದ್ರಾತ. ನಾನು ಚಾ ಅದು ಕುಡಿದು ಬಾಂಡೆ ಅದಾವಕ್ಕ, ಬಾಂಡೆ ತಿಕ್ಕಿ ಜಾಗ ಪೂಜೆ ಮಾಡಿ ಬಂದ್ ಬಿಡ್ಲಾಕ. ನಾನು ಜಾಗ ಪೂಜೆ ಮಾಡಬಾರ ನೀನು. ಇನ್ನೊಂದು ಸ್ವಲ್ಪ ಕಟ್ಗೆ ಇಡುವ ನೀ ಜಳಕಕ್ಕೆ ಹೋಗೋ ಮುಂದೆ ಒಲಿಗೆ ಇನ್ನೊಂದು ಸ್ವಲ್ಪ ಕಟ್ಟಿಗೆ ಹಾಕು, ಅಂದ್ರೆ ನೀರು ಮತ್ತೆ ಎಲ್ಲರಿಗೂ ಇದ್ದಾರೆ ಹಿಂದಿನಯಾರಿಗೂ ಕಾಯ್ತಾವ ಬಿಸಿ ಇವು ಜಳಕ ಮಾಡಿ ಬರೋಲ್ಲಕ್ಕ ಎಲ್ಲರೂ. ಅದಕ್ಕೆ ನಾನು ಚಾ ಹಾಕಿದ್ನಿವ ತಂಡ ಹತ್ತಂಗಾತು. ಅದಕ್ಕೆ ಚಾ ಕುಡಿದು ರೊಟ್ಟಿ ಹಂಚಿಟ್ರಾತ ಅಂತ ಹೇಳಿ ಪಲ್ಯ ಮಾಡೇನೋ. ಬದ್ನಿಕಾಯಿ ಭಾಳ ಇದ್ದು ಪಲ್ಯ, ಬದ್ನಿಕಾಯಿ ಪಲ್ಯ ಮಾಡೇನು ನೋಡು. ನಾನು ಅದ್ನ ಅನ್ಬೇಕಂದ್ ನೋಡಕ ಜಗ್ಗಿದ್ದು ಬದ್ನಿಕಾಯಿ ಇರ್ಲಿ ಬಿಡಕ್ಕ. ಈ ಬದ್ನಿಕಾಯಿ ದಿನ ಮಾಡಿದ್ರು ಬ್ಯಾಸರಿಲ್ಲ, ಮನ್ಯಾಗ ಎಲ್ಲರೂ ತಿಂತಾರ. ನಾಷ್ಟಾ ಕೊಟ್ಟು ಉಪ್ಪಿಟ್ಟು ಮಾಡೋಣ ಅಕ್ಕ. ಮ್ಯಾಗ ಉಪ್ಪಿಟ್ಟು ಮಾಡ್ಬೇಕು. ಹೆಸರಿನ ಖಾರಬೇಳೆ ಮಾಡ್ಲೆ ಹೆಂಗೆ ಮಾಡ್ಲೆ ನಾತೇನ ಪಲ್ಯ ಎಲ್ಲ ಸಾಲ್ತತಿ. ಚಟ್ನಿ ಅದಾವ ಎರಡು ಥರ ಚಟ್ನಿ ಅದ ಐತಿ, ಹೆಂಗೆ ಮಾಡ್ಲೇನಿಲ್ಲ. ಟಮಾಟಿ ಹಣ್ಣು ಅದಾವು, ಟಮಾಟಿ ಹೆಚ್ಚಿ ಮಂದಾಗ ಸಾರು ಮಾಡೋನ್ ತಗೋಕ. ಮತ್ತೆ ಹೆಸರಿನ ಖಾರಬೇಳೆ ನಾ ಮಾಡಿದ್ರೆ ಅನ್ನಕ್ಕೆ ಆಕತಿ, ರೊಟ್ಟಿಗೆ ಆಕತಕ್ಕ. ಅಷ್ಟು ಮಾಡು ನಾವ. ಹ್ಞೂ ಆತು ತಗೋ, ತಡಿವ ಚಾ ಸೋಸ್ತೇನೆ. ಅಕ್ಕಿ ಕಸ ಅದು ಆಮೇಲೆ ಹೊಡಿ ನಾನು ತಗೋರ್ವ ದನ ಅದು ಹೊರೆ ಕಟ್ಟೆ ಈಗ ಕತ್ಲೈತಿ. ಇದನ್ನ ಮಾಡುವ ನೀನು ಜಾಗ ಪೂಜೆ ಅಷ್ಟು ಮಾಡುವ. ಹಿಂದಗಡೆ ಅವ್ರ ಗಂಡು ಮಕ್ಕಳು ತಿಪ್ಪಿಗೆ ಹಾಕ್ತಾರ ಅದನ್ನ, ಊಟ ಸಗಣಿ ತುಂಬ ಚೆಲ್ತಾರ. ಒಟ್ಟು ಹೊಡಿನಂತ ಹಿಂದಗಡೆ ಕಸಾನ. ನಳ ಒಂದು ಬರ್ತಾವಕ್ಕ ಇವತ್ತು, ಅದ್ರ ಸಂಬಂಧ ನಾನು ಅವಸರ ಮಾಡಿ ಜಾಗ ಪೂಜೆ ಮಾಡಿ ನೀರು ಬಂದು ಹಿಡಿದ್ರ ಅಂತಂದು ಓಡಾಡಿ ಕೆಲಸ ಮಾಡತ್ತಿದ್ದಕ್ಕ. ಏ ಹೌದಲ್ಲ ನೀಲ, ನೆನಪ ಇಲ್ಲ ನಂಗೆ ನೀರು ಬರುದು. ಇವ ಇವನ ಹಂಡೆ ಟಾಕೆ ತಿಕ್ಬೇಕ ನೀಲ ಕೊಡ ಅವನು ತಿಕ್ಕಿಟ್ಟು ಜಾಗ ಹೋಗ್ಯವ ನೀನು. ರೊಟ್ಟಿಗೆ ಹಂಚಿಡ್ತೇನೆ ಹೊತ್ತಾತು ದೌಡ ಆರಂದ್ರ ಮತ್ತೆ ಅವ್ರು ಇದಕ್ಕೆ ಹೋಕಾರ ಹೊಲಕ್ಕೆ. ಅದಕ್ಕೆ ಯಾಕೆ ಹಂಗಾರ? ಹ್ಞೂ ಆತು ಅಕ್ಕ, ನೀನು ರೊಟ್ಟಿಗೆ ಹಂಚಿಡ, ನಾವು ಅಷ್ಟು ತಿಕ್ಕೊಂಬರ್ತೇನೆ ಅಕ್ಕ. ಅವ್ನ ಹಂಡೆ ಟಾಕಿ ಅವನಷ್ಟು ಕೊಡ ಅದು ಕೂಡ ಎಲ್ಲ ತಿಕ್ಕಿಟ್ಟೈತಿ ಸ್ವಚ್ಛ ಅದಾವು. ನೀಲಿ ಕೊಡ ಒಂದು ತಿಕ್ಕು ಹೊಲಕ್ಕೆ ಹೋದಿದ್ರು ನಿನ್ನೆ, ಒಟ್ಟು ರಾಡ್ ರಾಡ್ ಆಗೈತದ, ಅದ್ರ ಸಂಬಂಧ ಒಂದು ತಿಕ್ಕು ಟಾಕೆ ಒಂದು ಹಂಡೆ ಒಂದು ತಿಕ್ ಬಿಡು. ಅಕ್ಕ ಆತ ಅಕ್ಕ, ಚಾ ಕುಡೋದು ತಿಕ್ಕಿಟ್ಟ ಹೋಕಿನಕ್ಕ, ಮತ್ತೆ ಜಾಕ ಮಾಡಿ ಬಂದು ತಿಕ್ಕಕ್ಕೆ ಸೀರೆ ಅದು ತೊಯ್ತತಕ್ಕ. ಓರೆ ಅಂದ್ರೆ ಬರ್ತಾವೆ ನೀರು, ಗಂಡ್ಮಕ್ಳು ತುಂಬ್ತಾರ ತೋ ಚಿಂತಿಲ್ಲ, ಪೈಪ್ ಹಚ್ಚಿ ಬಿಡ್ತಾರ ಅವ್ರು, ಅದಕ್ಕೆ ನಮಗೆ ನೀರಿಂದ ಏನು ಚಿಂತಿಲ್ಲ. ಅವರೆಲ್ಲ ಇರ್ತಾರ ಇಲ್ಲ, ಅದೊಂದು ದಾರ ಅಂದ್ರೆ ಹೋಗ್ತಾರಲ್ಲ ಅವ್ರ ಹೊಲಕ್ಕೆ, ನಾವು ಹಿಡಿಬೇಕು ನೀರು ಅಕ್ಕ. ಮತ್ತೆ ಅವರೆಲ್ಲ ಇರ್ತಾರೆ ಗಂಡ್ಮಕ್ಳು, ಪೈಪ್ ಹಚ್ಚಿಡಿದ್ರೆ ಆತೋಕ, ಇಲ್ಲಂದ್ರೆ ಕುಡಿಯಾಕ ಅಷ್ಟು ನೀರು ಹೊತ್ತು ಹಾಕಿ ಉಷ್ಟಕ್ಕೂ ಪೈಪ್ ಹಚ್ಚಿದ್ರ ತಕ ಟಾಕೆಕದು ಕುಡಿ ನೀರಿಗೂ ಹಚ್ಬಿಡು ನಾನು ತಗೋ, ಇಲ್ಲೇ ಕೊಡ ಸಾಲ್ಕ ಉಷ್ಟು ಇಟ್ಟು ಪೈಪ್ ಹಚ್ಚು ತುಂಬ್ತಾವ. ಎಲ್ಲಿ ಹೊತ್ತು ಹೊತ್ತು ಹಾಕ್ತೇವೆ ನೀನು ಕೈ ನಡ ಅದು ಎದಕ್ಕೆ ಬರ್ತೈತೆ, ನೀರು ಕಂಡಪಟ್ಟಿ ನೀರು ಬೇಕು. ಆತು ಅಕ್ಕ ಹಂಗಾರ ಇದನ್ನ ಉಷ್ಟು ತಿ ಮೊದ್ಲು ತಿಕ್ಕಿಡ್ತೇನಕ್ಕ, ಮತ್ತೆ ನಾಳೆ ಬಂದ್ರೆ ಅವೇನು ಒಮ್ಮೆ ಬರ್ತಾವ ಒಮ್ಮೆ ಬರೋದಿಲ್ಲ ನೆಚ್ಚಿನ ಅಲ್ಲ ಕುಡಿಯಾಕ ಮತ್ತೆ ಎರಡು ಕೊಡ ಬಿಟ್ಟ ಚೆಲ್ಲೇನ ಕೂಸು ಯವ ನೀಲ ಏಟೋ ತಾಕತ್ ಬಿಡು, ಮತ್ತೆ ನಾವು ಉಸು ನೀರು ಚೆಲ್ಲಿಡ್ಬೇಕು, ಬರ್ಲಿಲ್ಲ ಅಂದ್ರೆ ಒಮ್ಮೆ ಬರೋದೇ ಇಲ್ಲ ಅವು. ಏನು ತಿಕ್ಕಕ್ಕೆ ಹೋಗ್ಬಾರ್ದು ತಗೋ, ನೀ ಜಾಕ ಮಾಡಿ ಬಾ, ಮೊದ್ಲು ಪೂಜೆ ಅದು ಮಾಡು, ಹಿಂದಗಡೆ ನೋಡು. ನತ್ ನಳ ಬಂದ್ವಂದ್ರೆ ಅಲ್ಲಿ ಅದ ನಳದ ನೀರಾಗ ಉಷ್ಟು ತಿಕ್ಕಿ ಬಡ ಬಡ ಪೈಪ್ ಹಚ್ಚಿಡ್ಯಾಕ ಬರ್ತದೆ ತಗೋ, ತಿಕ್ಕಕ್ಕೆ ಹೋಗ್ಬೇಡಿ ಈಗ. ಏನು ಹೆಚ್ಚಿಂದ ಮತ್ತೆ ಕುಡಿಯಾಕ ನೀರು ಮತ್ತೆ ಕೆರೆಗಿಂದ ಹೊರ್ಬೇಕು ಮಣ್ಣು ತಂದ್ನಲ್ಲಿ ಇವ ಸಾಕು ಬೇಕು ಕುಡಿಯಾತಲ್ಲ ಇದು ತರೋರಾಗನ. ರೊಟ್ಟಿ ಮಾಡ್ತೀಯಾಕ ಹಂಗಾರ ನಾನು ಜಾಕ ಪೂಜೆ ಮಾಡಿ ಬರ್ತೇನೆ ನೋಡು. ಹೋಗುವ ಇಬ್ರದ್ದು ಆಕತಿ, ನಿಂದು ಕೆಲಸ ಆಕತ್ ನಂದು ಆಕತಿ. ಹಿಂದಗಡೆ ಎಲ್ಲಾರು ಹೊಲಕ್ಕೆ ಹೋಗಾರ ಹೋಗ್ಲಿ ಅವ್ರು, ನಾವು ಬಾಂಡೆ ಅದ ತಿಕ್ಕಿ ಅರ್ಬಿ ಒಗ್ಯಾನ ಮಾಡಕ್ ಬರ್ತೈತಿ. ಜೋಳ ಹಸನ್ ಮಾಡ್ಬೇಕಂದ್ಬೇಕ ಹಂಗ ಮತ್ತೆ ಕುಂತ ಬಿಟ್ಟಿವಿ, ಮಾಡ್ಲೇ ಇಲ್ಲ, ಬೇಸರ ಮಾಡ್ಕೊಂಡ್ಬೇಕ. ಇವತ್ತರ ಹಸನ್ ಮಾಡೋಣ ಅಕ್ಕ ಜೋಳನ. ಅಯ್ಯವ್ವ ಈಗ ಅಂಡಿ ಹಚ್ಕೊಂಡು ಮತ್ತೆ ಹಿಟ್ಟು ಕಲಿಯದಾಗ ಓಡಾಡ್ತೀವಿ, ಬ್ಯಾಡ ತಗೋ. ಈಗ ನಾಷ್ಟ ಗಿಷ್ಟ ಮಾಡಿ ಇದನ್ನ ಮಾಡೋಣ ಅಥವಾ ಒಗ್ಯಾನ ಇದನ್ನ ಬಾಂಡೆದೆಲ್ಲ ಕೆಲಸ ಆತಂದ್ರ ಹಸನ್ ಮಾಡೇ ಬಿಡೋಣ ಅಂತ. ಇವತ್ತು ರೊಟ್ಟಿ ಒಂದು ಮಾಡಿ ಇದನ್ನ ಮಾಡ್ತೇನೆ, ಉಪ್ಪಿಟ್ಟು ಒಟ್ಟು ಮಾಡಿ ಇಟ್ಬಿಡ್ತೇನೆ. ಉಪ್ಪಿಟ್ಟಿನ ಹುಳಿ ಮಾಡಿಡ್ಲೆ ಏನು ರವೆ ಹಾಕ್ಲೆ, ಯಾರಂದ್ರೆ ಹೋಗ್ತಾರ ಏನು ಮತ್ತೆ ಅಲ್ಲಿ ಹುಳಿ ಇದು ಮಾಡಿಡ್ಲಿ, ಬಡ ಬಡ ಉಪ್ಪಿಟ್ಟು ಮಾಡಿ ತೆಗೆದು ಅವ್ರಿಗೇನು ಹೊಲಕ್ಕೆ ಕಟ್ಟೋದೈತಿ ಕಟ್ಟಿಟ್ಟು ಮುಂದಿನ ಕೆಲಸ ಮಾಡಿದ್ರತ್ತು. ಒಟ್ಟು ಅನ್ನಕ್ಕೆ ಇಡ್ತೇನೆ, ಒಟ್ಟು ಸಾರು ಮಾಡಿಬಿಡ್ತೇನೆ. ಸಾರನ್ನು ಬೇಕು ಅವ್ನಿಗಪ್ಪ ಜಗ ಬಿರುಸನ್ ರೊಟ್ಟಿ ಮಧ್ಯಾಹ್ನ ಹಲ್ಲಿ ಬರೋದಿಲ್ಲ ಅಂತ ಒಟ್ಟು ಸಾರು ಮಾಡಿಬಿಡ್ತೇನೆ. ನಾಲ್ಕೂವರೆಗೆ ಎದ್ದೇವಿ, ಇಷ್ಟೊತ್ತನ ಆತು ನೋಡು. ಏನು ಐದೂವರೆ ಆತ ಏನು ಪೌಣೆ ಆರು ಆತ. ಇನ್ನು ಹೊತ್ತು ಹಣ್ಣು ನಿಂತ ಇದಾಗಂಗಿಲ್ಲ, ಇನ್ನು ಆರು ಆತಂದ್ರೆ ಮತ್ತು ಇದಾಗಂಗಿಲ್ಲ, ಕೆಲಸನೂ ಸಾಗೋದಿಲ್ಲ. ಇಡ್ಲಿಗೆ ಹಾಕು, ಯಾವತ್ತು ಅವ್ರು ಇಡ್ಲಿ ತಿನ್ನಂಗಾಗೈತಂದ. ಇವತ್ತು ನಿನ್ನೆ ಅಂದ, ಇವತ್ತು ಮಾಡ್ಬೇಕಂದ್ರೆ ಮರ್ತಾ ಬಿಟ್ಟೇನಿ, ಇಡ್ಲಿ ರವನ ನೆನೆಸ್ಲಿಲ್ಲ ಏನಿಲ್ಲ. ಇವತ್ತು ಒಟ್ಟು ನೆನಪು ಮಾಡಿ ಹಾಕ್ತೇನೆ. ಅಂದ್ರೆ ನಾ ಒಟ್ಟು ಇಡ್ಲಿ ಸಾಂಬಾರು ಮಾಡಿದ್ರೆ ರೊಟ್ಟಿಗೆ ಆಕತೆ ಸಾಂಬಾರು, ಅನ್ನಕ್ಕೆ ಆಕತಿ. ಭಾಳ ಮಾಡಿಬಿಟ್ರೆ ಜಗ್ಗ ಕಾಯಿಪಲ್ಲೆ ಅದಾವು, ಹೆಚ್ಚು ಹಾಕಿ ಸಾರು ಬಿಳೆ ಬ್ಯಾಳಿ ಹಾಕಿ ಮಾಡಿಬಿಟ್ರೆ ಮಸ್ತ್ ಆಕತಿ. ಎಷ್ಟು ಹಾಕ್ಬೇಕು ಹಾಕ್ಬೇಕಂತ ದ್ಯಾಸ ಮಾಡ್ಕೊಂಡೇನಿ, ದ್ಯಾಸನ ಆಗಲಿಲ್ಲ ನೋಡಿ ಹಾಕಕ್ಕೆ. ಉದ್ದಿನ ಬೇಳೆ ಅದು ಅಳದಿಟ್ಟೇನಿ, ಅದಕ್ಕೆ ನೀರು ಹಾಕಿ ಕೊಟ್ಟು ರವಾ ನೆನೆಸ್ಬಿಟ್ಟಿದ್ರೆ ಚಿಂತೆ ಇದ್ದಿದ್ದಿಲ್ಲ. ಏನು ಹೊರಗದಿಲ್ದ ಮರ್ತಾ ಬಿಡ್ತೀವಿ ನಾವು. ಹೇಳಿದ್ರೆ ಆಕಿ ನೆನಪು ಮಾಡಿ ಹಾಕ್ತಾಳ, ನಾ ಏನಾರ ಹಂಗೆ ಮರವಿಗೆ ಮಾತಾಡ್ಕೊಂತ ಕುಂತ ಅಂದ್ರೆ ಮರ್ತು ಬಿಡ್ತೇನೆ. ನಾನು ಟೊಮೆಟೊ ಇದು ಹೆಚ್ಚು ಹಾಕಿ ಮಾಡೇನಿ, ಮಸ್ತ್ ಆಕತಿ ಸಾರು. ಅಂಕರ ಹುಳಿ ಹುಳಿ ಮಸ್ತ್ ಆಕತಿ ನೋಡಿ ಸಾರು. ಹಿತ್ತಲ್ಲ ನಾನು ಇಟ್ಟಿಟ್ಟಿಟ್ಟೆ ಟಮಾಟೊ ಇರ್ತಾವಲ್ಲ ಅವು, ಗನ ರುಚಿ ಆಕತಿ ಸಾರು. ಮಪ್ಪೆ ಲಕ್ಷ್ಮಿ ಇಲ್ಲಿದ್ದ ಜೀವ ನೋಡು. ಬಿಸಿ ಅನ್ನ ಇತ್ತಂದ್ರೆ ಸಾರು, ಟೊಮೆಟೊ ಹಣ್ಣಿನ ಸಾರು, ತುಪ್ಪ, ಉಪ್ಪಿನಕಾಯಿ ತಿಂದ್ಬಿಟ್ರಂಕರ ಏನು ಬೇಡ ನೋಡಿವ, ನಿನ್ನ ಕೈಯನ್ ಸಾರು ಇಷ್ಟ ನೋಡಂತಾರೆ ಎರಡು ಹುಡುಗರು. ಹೊಲಕ್ಕೆ ಕಟ್ಟಾಕ ಹೊಲದ ಪೂರ್ತಿ ಕೊಟ್ಟು ಅನ್ನ ಮಾಡ್ತೀನಿ. ನಮ್ಮ ಮಧ್ಯಾಹ್ನ ಅತ್ತೆಯರಿಗೆ ಅದು ಬಿಸಿದ್ ಮಾಡ್ತೀನಿ. ಆರಿದ್ರ ಪಾಪ ಅವ್ರಿಗೂ ಒಂದು ಮುಂಜಾನೆ ಮಾಡಿಟ್ಟಿದ್ದು ಆಗಂಗಿಲ್ಲ. ಮಧ್ಯಾಹ್ನಕ್ಕೆ ನಮಗೆ ಬಿಸಿ ಮಾಡಿದ್ರಾತ. ಹೊಲಕ್ಕೆ ಮತ್ತು ಆರು ಮಂದಿಗೆ ಏನು ಕಟ್ಬೇಕು, ಅದಕ್ಕೆ ಅವ್ರಿಗೆ ಪೂರ್ತಿಯಾಗಿ ಅನ್ನ ಮಾಡಿಬಿಡ್ತೇನೆ. ಆತು ಹೊಲದ ಪೂರ್ತಿ ಕಂಕರ ಗೀಡಕತ್ತ ಅನ್ನ.
ಅನ್ನ ಪಲ್ಯ ರೊಟ್ಟಿ ಸಾರು ಆತು. ನಾನು ತಲೆ ಬಚ್ಕೊಂಡು ಎರಡು ಸರಿಗೆ ಜಳಕ ಮಾಡ್ತೇನೆ. ಅದು ಜಳಕ ಮಾಡಿ ಇದನ್ನು ಹಾಲು ಹಿಂಡ್ಕೊಂಬಂದ ಜಳಕ ಮಾಡ್ಬೇಕಲ್ಲ, ಲಕ್ಷಣ ಇಲ್ಲ ನೋಡು. ಒಟ್ಟು ಹಕ್ಕಿ ಕಸ ಅದು ಹೊಡಿತಾರ ಚಿಂತಿಲ್ಲ. ಮತ್ತು ಆಮೇಲೆ ಹರವಿದ್ರೆ ಸಗಣಿ ಅದು ತುಂಬ ಚೆಲ್ಲಿ ಮತ್ತು ಕಸ ಹೊಡಕ್ಕೆ ಬರ್ತೈತಿ. ಸಂಜೆ ಮಾಡಿ ಹಾಲು ಹಿಂಡ್ಕೊಂಬಂದು ನಾನು ಜಳಕ ಮಾಡ್ತೇನೆ. ನೀರು ಕಾದಾವು ಮತ್ತು ನೀರು ಆರ್ಬಿಡ್ತಾವು. ಹಾಂ ನಡಿ, ತಿನ್ನೋದಾತು ಉಣ್ಣೋದಾತು ಇನ್ನೇನು, ನಡಿ ಶಾಲೆಗೆ ನಡಿ.
ಯಾವ ನಾವು ಅಲ್ಲಿ ಸಾಲಿಗೆ ಇವತ್ತು ಹೋಗಾಕ ಮಟ್ ನೋವಾಕತ್ತೈತೆ ನನಗ.
ನಾ ಒಂದಕ್ಕೆ ಹೊಟ್ಟೆ ನುಸುದು, ಒಂದಿನ ಕಾಲು ನುಸುದು, ತಲೆ ನುಸುದು ನಿನಗ ಬರ್ತಿದ್ದವನು ಊರಾಗಿಲ್ಲದು ನೋವು. ನಡಿ ನೀ ಸಾಲಿಗೆ, ನೇ ನಿಮ್ಮ ಸರ್ಗೆ ಹೇಳಿ ಬರ್ತೇನೆ ನಡಿ ಇವತ್ತು. ಹೋಗೋ ಪಾಟಿ ಚೀಲ ಎಲ್ಲ ಐತದ, ಯಾವ ಮೂಲೆಗಿಟ್ಟಿ ನಾನು ನೋಡು. ಓದೋದಿಲ್ಲ ಬರೋದಿಲ್ಲ, ಅದೊಂದು ಗೊಂಬೆ ಹಿಚ್ಚ ನೋಡ್ಕೊಂತ ರಿಮೋಟ್ ಹಿಡ್ಕೊಂಡು ಹಿಚ್ಚಕೊಂತ ಹಿಚ್ಚಕೊಂತ ಬಟನ್ ಕುಂತ ಬಿಡ್ತಿ. ಓದೋದಿಲ್ಲ ಬರೀದ ಇಲ್ಲಿ ನಿನಗೆ.
ಯವ್ವ, ಇವತ್ತು ಅಲ್ಲಿ ಬೇ ನಾವು ಹೋಮ್ವರ್ಕ್ ಮಾಡಿಲ್ಲ, ಬೈತಾರ ಟೀಚರ್.
ಹ್ಞೂ ಇಲ್ಲ ಐತನ. ಅಲ್ಲ, ನಿನ್ನೆ ಸಂಜೆ ಮುಂದೆ ಏನ್ರ ಓದೋದು ಬರೀದೈತನ್ನಲ್ಲ ಅಂತಂದ್ರೆ ಏನಿಲ್ಲ ಬೇ, ಎಲ್ಲ ಸಾಲಾಗ ಹೋಮ್ವರ್ಕ್ ಮಾಡ್ಕೊಂಬಂದೇನೆ ಅಂದು. ಮಾಡ್ತೀನಿ ನಡಿ ಇವತ್ತು. ಟೀ ನಾ ಹಮ್ಮೋದರ ಟೀಚರಿಗೆ ಹೇಳಿ ನಾನು ನಿಂತ ಕಟ್ಟಿಸಿ ಬರ್ತೇನೆ. ಇಲ್ಲ ಒಂದು ದಂಟು ಬಿಸಿ ಇದ್ರದ್ದು ಹಸೆ ಬರಲು ಒಯ್ತೀನಿ ಅವ್ರಿಗೆ. ನಾದ್ರಿ ಇವನ್ನ ಮನ್ಯಾಗ ಮಾತು ಕೇಳೋದಿಲ್ಲ, ಬರೀ ಅದು ಗೊಂಬಿ ಇದು ನೋಡ್ಕೊತ ಕುಂತ ಬಿಡ್ತಾನ ಅಂತ ಹೇಳೇ ಬರ್ತೇನೆ ನಡಿ. ಪಾಟಿ ಚೀಲ ತಗೋದು ನಡಿ, ನಾ ಸಾಲಿಗೆ ಬರ್ತೇನೆ ನಡಿ ಇವತ್ತು.
ಅಲ್ಲಿ ಬೇ, ನಾನು ಜಗ್ ಬಡಿತಾರ ಬೇ ಅವ್ರು.
ತಗೊಂತ ನಿಂದ್ರು ನೋಡು, ಮೂನ್ಯಾಗ ಒಂದು ಹನಿ ಸುಮ್ಮನಿಲ್ಲ, ಕಣ್ಣಾಗ ನೀರಿಲ್ಲ, ನಾಟಕ ಮಾಡ್ತೀನಿ ನೀನು. ಹೊಡಿಲಾಳ ಅವ್ರು ಅಂದ್ರೆ ವಿದ್ಯೆ ಕಲಿತೀರಿ ನೀವು. ಮನ್ಯಾಗ ನಮಗೆ ಒಂದ್ ನಾಟಕ ಓದಾಕ ಬಂದಿದ್ರೆ ಹಿಂಗೆ ಯಾಕಾಕಿತ್ತು. ನಡಿ ಹೇಳಿ ಬರ್ತೇನೆ ಇವತ್ತು ನಿಮ್ಮ ಟೀಚರ್ಗೆ.
ಮತ್ತು ಅಲ್ಲೇ ನಂಗೆ ಹೊಟ್ಟೆ ನೋಸಾಕತೈತಿ.
ಉಸ್ಲಾ ನಡಿ, ಅಲ್ಲೇ ಡಾಕ್ಟರ್ ಕಡೆ ತೋರಿಸಿ ಕಳಿಸಿ ಬರ್ತೇನೆ. ನಿನ್ನ ಮಾತು ಇವತ್ತು ಬಿಡೋದಿಲ್ಲ, ನಿನ್ನ ಸಾಲಿಗೆ ಅಟ್ಟೆ ಬರ್ತೇನೆ ನಡಿ ನೀನು.
ಅಲ್ಲಿ ಮತ್ತ
ನಿಮ್ಮ ಮನ್ಯಾಗಿದ್ದು ಎಷ್ಟು ಆರಾಮ್ ತಗೋತೀನಿ ನನಗೆ ಗೊತ್ತೈತಿ. ಈಗ ಸಾಲಿ ಟೈಮ್ ಮುಗೀತು, ಹತ್ತುವರೆ ಆತಿಲ್ಲ. ಅದು ಟಿವಿ ಒದರಿದ್ದ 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 ಮಾಡ್ತೀನಿ ತಡಿ ನಿನ್ನ. ನಡಿ ನಡಿ ನೀ ಸಾಲಿಗೆ ನಡಿ, ನೀನು ಬಿಟ್ಟು ಬರ್ತೇನೆ ನಡಿ ಸಾಲಿಗೆ ನಾನೇ ಹೇಳಿ ಇವತ್ತು.
ಬೇ ಜಗ್ ಹೊಟ್ಟೆ ನೋಸಾಕತೈತಿ ಯವ್ವ ನನಗೆ.
ಎಲ್ಲ ನಾಟಕ ನನಗೆ ಗೊತ್ತೈತಿ, ನಡಿ ನೀನು ಮಾಡ್ತೀನಿ ನಡಿ ನೀನು ಇವತ್ತು ಇವತ್ತು. ಅದು ಇಲ್ಲಿ ಬರ್ಲಿಟ್ಟಿದ್ನಲ್ಲಿ ಎಲ್ಲಿ ಐತದು? ಮಾಡ್ತೀನಿ ತಡಿ. ಇಲ್ಲೇ ಕಸಬರಿಗೆ ಇತ್ತು, ಕಸಬರಿಗೆ ಹಿಡಿ ತೊಗೊಂಡು ನಾದಿನ ಹೋಗ್ತೀನಿ ಸಾಲಿಗೆ. ಯವ್ವ ಏನು ಬೈತತೆ ಯವ್ವ ಮಗುಗೆ ಇದು ಗಿರ್ಜವ ಅಂತಂದು ಊರಾನ ಮಂದಿ. ನೀ ಮಾಡೋದು ಹಕ್ಕಿ ಕತ್ ಗೊತ್ತಾಗೋದಿಲ್ಲ. ಸಾಲಿಗೆ ಮುಟ್ಟ ಮೂಲಿ ಬಿಟ್ಟು ನೀನು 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 ಕಲೀಲಿಲ್ಲ ಮಾಡಿಲ್ಲ ನೀನು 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 ನೀನು.
ಯವ್ವ, ಇವತ್ತು ಒಂದೇ ದಿನ ಅಲ್ಲಿ ಬೇ ಸಾಲಿಗೆ.
ಇವತ್ತಲ್ಲ ನೀನು ಮಾಡ್ತೀನಿ ನಡಿಯಲ್ಲಿ, ನಡಿ ಸಾಲಿಗೆ ನಡಿ.
ಆ, ಬಿಡು ಬೇ, ನಾವು ಅಲ್ಲೇ ಸಾಲಿಗೆ.
ಇವತ್ತಿನ ಬಿಡುವರ ಯಾರು ನಿನ್ನ ಎಳ್ಕೊಂಡು ಹೋಗ್ತೀನಿ ಸಾಲಿಗೆ ಇವತ್ತು. ಪಾಟಿ ಚೀಲ ಎಲ್ಲೈತಿ?
ಇವತ್ತು ಒಂದೇ ದಿನ ಅಲ್ಲಿ ಬೇ, ಇವತ್ತು ಓದ್ಕೊಂತೀನಿ ಬೇ, ಇವತ್ತು ಓದ ಆರಾಮ ತಗೊಂಡು ಓದ್ಕೊಂತೀನಿ ಬೇ ಇವತ್ತು.
ಓದ್ಕೊಂಡೆ ಓದ್ಕತಿ ಬಿಡು ನೀನು, ಮಸ್ತ್ ಓದ್ತೀನಿ. ಓದೋದಲ್ಲಿ ನೀನು ಓದ್ತಿ ಕುತ್ಕೊಂಡು ನಡಿ, ನೀನು ಮಾಡ್ತೇನೆ ನೀನು.
ಇವತ್ತು ಒಂದೇ ದಿನ ಅವಲ್ಲ ಯಾಕೆ?
ನಿಮ್ಮ ಟೀಚರ್ಗೆ ಸರ್ಗೆ ಭೇಟಿಯಾಗಿ ಏನು ಓದಂಗಿಲ್ರಿ, ಹೊಡೀರಿ ನೀವು, ನಾವೇನು ಕೇಳೋದಿಲ್ಲ, ಯಾಕೆ ಹೊಡೆದಿರ ಅಂತ ಹೇಳಿ ಅಂತಂದು ಹೇಳೇ ಬರ್ತೇನೆ ಇವತ್ತು.
ಅಲ್ಲಿ ಬೇ.
ನೀ ಅದರಾಗ ಅದ ಹಾಡ ಹಾಡಿದ್ರಿಲ್ಲ, ಯಾರು ಕೇಳಾರಿಲ್ಲ. ಮಡ್ ನಡಿ ನೀ ಸಾಲಿಗೆ ಹೋಗು ನಡಿ.